ಕೊಂಕಣ ರೈಲ್ವೆಗೆ ನಮ್ಮ ಶಿವಮೊಗ್ಗವನ್ನ ಲಿಂಕ್ ಮಾಡಬೇಕು ಅಂತ ತುಂಬಾ ಪ್ರಯತ್ನ ಆಗಿತ್ತು, ಆಗಲ್ಲ. ವೆಸ್ಟರ್ನ್ ಘಾಟ್ ಇಶ್ಯೂಸ್ಗಳೆಲ್ಲ ಇರೋದ್ರಿಂದ ಈಗ ಶಿವಮೊಗ್ಗದಿಂದ ಬೀರೂರು, ಬೀರೂರಿಂದ ಕಡೂರು, ಕಡೂರಿಂದ ಚಿಕ್ಕಮಗಳೂರಿಗೆ ಏನಿದೆ, ಅಲ್ಲಿ ಚಿಕ್ಕಮಗಳೂರಿಂದ ಹಾಸನಕ್ಕೆ ಸುಮಾರು ಅರವತ್ತು ಕಿಲೋಮೀಟರ್ ಅಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಿಸಿದ್ರೆ ವಸಂತ್ ಕುಮಾರ್ ಅವರೇ, ಅಲ್ಲಿಂದ ಸುಬ್ರಹ್ಮಣ್ಯ, ಸಕಲೇಶ್ಪುರ, ಸುಬ್ರಹ್ಮಣ್ಯ, ಮಂಗಳೂರು ಹಳೆ ರೂಟ್ ಇದೆ. ಅಂದ್ರೆ ಕಮ್ಮಿ ಖರ್ಚಲ್ಲಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಕೋಸ್ಟಲ್ ಲೈನ್ಗೆ ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ನೂರಕ್ಕೆ ನೂರು ಅದನ್ನು ಕೂಡ ಬರುವಂತ ಬಜೆಟ್ ಅಲ್ಲಿ ಅದನ್ನ ಸ್ಯಾಂಕ್ಷನ್ ಮಾಡಿಸಿ, ಆ ಕೆಲಸ ಶುರು ಮಾಡಿಸಿ ನಮ್ಮ ಶಿವಮೊಗ್ಗದಿಂದ ಮಂಗಳೂರಿಗೆ ಹೋಗಿ ಮೀನ್ ಮೀನ್ ತಿಂದ್ಕೊಂಡ್ ಬರಕ್ಕೆ ಏನ್ ಬೇಕು ಅದು ವ್ಯವಸ್ಥೆಯನ್ನು ಕೂಡ ನಿಮ್ ರಾಘಣ್ಣ ಮಾಡ್ತಾನೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಟೂ ಟು ತ್ರೀ ಮಂತ್ಸ್ ಅಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಸಮಸ್ಯೆ ಆಗಿರೋದು ಬೀರೂರಿಂದ ಶಿವಮೊಗ್ಗ ಡಬ್ಲಿಂಗ್ ಆಗುತ್ತೆ. ಸಿಂಗಲ್ ಟ್ರ್ಯಾಕ್, ಎದುರು ಬದುರು ಟ್ರೈನ್ ಪಾಸ್ ಆಗಲ್ಲ. ಇದನ್ನ ಡಬಲ್ ಟ್ರ್ಯಾಕ್ ಮಾಡಿದಾಗ ಮಾತ್ರ ನಮ್ಗೆ ಇನ್ನೂ ಅರ್ಧ ಗಂಟೆ ಒಂದ್ ಗಂಟೆ ಫಾಸ್ಟ್ ಆಗಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಿಮ್ ರಾಘಣ್ಣ ಎಂ ಪಿ ಆಗಿ ಹತ್ತೇ ದಿನಕ್ಕೆ ನಮ್ಮ ರೈಲ್ವೆ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಆಫೀಸರ್ಸ್ ಬಂದಿದ್ರು, ಮೀಟಿಂಗ್ ಮಾಡಿ ಪ್ರಪೋಸಲ್ ನ ಈಗ ಆಲ್ರೆಡಿ ಡೆಲ್ಲಿ ಸಬ್ಮಿಟ್ ಮಾಡಾಯ್ತು. ನನಗೆ ವಿಶ್ವಾಸ ಇದೆ, ಇನ್ನೊಂದೆರಡು ತಿಂಗಳೊಳಗೆ ಸಾವಿರದ ಇನ್ನೂರು ಕೋಟಿ ಪ್ರಪೋಸಲ್ ಹೋಗಿದೆ. ಶಿವಮೊಗ್ಗ ಬೀರೂರು ಡಬ್ಲಿಂಗ್ ಕೆಲಸನೂ ಕೂಡ ಟೆಂಡರ್ ಕರೆದು ಶುರು ಮಾಡೋದ್ರ ದಿಕ್ಕಿನಲ್ಲಿ ನಮ್ಮ chief commercial manager S P ಶಾಸ್ತ್ರಿಗಳ ಒಂದು ಸಹಕಾರದಿಂದ ಆ ಕೆಲಸನೂ ಕೂಡ ಜಾರಿಗೆ ಬರುತ್ತೆ. ಅದಾದ್ಮೇಲೆ ನಮಗೆ ಇರೋದು ಲಾಸ್ಟ್ ಕೋಟೆಗಂಗೂರು ಕೋಚಿಂಗ್ ಡಿಪೋ. ಒಂದು ಟ್ರೈನ್ ಮೂರ್ ಸಾವಿರ ಗಂಟೆ ಓಡಿದ ಮೇಲೆ ಸರ್ವಿಸ್ ಮಾಡಕ್ ಬೇಕು. ನಮ್ಮ ರಾಜ್ಯದಲ್ಲಿ ಇರೋದೇ ನಾಲ್ಕು ಕೋಚಿಂಗ್ ಡಿಪೋ. ಐದನೇ ಡಿಪೋ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ರೈತರು ಕೊಟ್ಟಂತ ಕೋಟೆಗಂಗೂರು ನಾನು ಏನ್ ಮಾಡಿಸ್ತಾ ಇದ್ದೀನಿ. ಬರೋ ತಿಂಗಳಲ್ಲಿ ರಾಜ್ಯದ ಬೇರೆ ಟ್ರೈನ್ಸ್ ಕೂಡ ಸರ್ವಿಸ್ ಮಾಡ್ಲಿಕ್ಕೆ ಶಿವಮೊಗ್ಗ ಬರಲೇಬೇಕು. ಬಂದಾದ್ಮೇಲೆ ನೀವು ಶಿವಮೊಗ್ಗದಲ್ಲಿ ಬುದ್ಧಿವಂತರು, ನೀವು ಟ್ರೈನ್ ಖಾಲಿ ಕಳ್ಸಲ್ಲ, ಟ್ರೈನ್ ಹತ್ಕೊಂಡೇ ಹೋಗ್ತೀರಿ. ಹಾಗೆ ಎಲ್ಲಾ ದಿಕ್ಕಲ್ಲೂ ಕೂಡ ಟ್ರೈನ್ ಅನ್ನ ಕಳಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ.